ಆರೋಗ್ಯ ಸಚಿವರೇ, ನೀವು ನೋಡಲೇಬೇಕಾದ ಸ್ಟೋರಿ ಇದು. ಕರ್ತವ್ಯಕ್ಕೆ ಚಕ್ಕರ್, ಮೋಜು ಮಸ್ತಿಗೆ ಹಾಜರ್; ಕರ್ತವ್ಯ ಲೋಪ ಎಸಗಿದ ಮುಗಳಖೋಡ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳು. ಕರ್ತವ್ಯದಲ್ಲಿರುವಾಗಲೇ ಮದುವೆ ಕಾರ್ಯದಲ್ಲಿ ಭಾಗಿಯಾದ ಆರೋಗ್ಯ ಸಿಬ್ಬಂದಿಗಳು. ಸಮುದಾಯ ಆರೋಗ್ಯ ಕೇಂದ್ರದ ಸಿಬ್ಬಂದಿಗಳಿಂದ ಎಡವಟ್ಟು. ಮಧ್ಯಾಹ್ನ ಮದುವೆ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದ ಆರೋಗ್ಯ ಕೇಂದ್ರದ ಎಲ್ಲ ಸಿಬ್ಬಂದಿಗಳು ಸಂಜೆ 4 ಗಂಟೆಯಾದರೂ ಒಬ್ಬ ಸಿಬ್ಬಂದಿನೂ ಕೂಡ ಇಲ್ಲದೆ ಖಾಲಿ ಖಾಲಿ ಕುರ್ಚಿಗಳು ಕಾಣಿಸ್ತಿದ್ವು. ಚಿಕಿತ್ಸೆಗಂತ ಬಂದಿದ್ದ ಸಾರ್ವಜನಿಕರಿಗೆ ಚಿಕಿತ್ಸೆ ಇಲ್ಲದೆ ಮನೆಗೆ ವಾಪಸ್ಸಾದರೂ ಸ್ಥಳೀಯರ ಕೆಂಗಣ್ಣಿಗೆ ಗುರಿಯಾಗಿದ್ದಾರೆ ಆರೋಗ್ಯ ಇಲಾಖೆಯ ಸಿಬ್ಬಂದಿಗಳು. ಆರೋಗ್ಯ ಸಿಬ್ಬಂದಿ ಅವರಿಗೆ ಸರ್ಕಾರಿ ಕೆಲಸ ಮಾಡಲಿ ಅಂತ ಸಂಬಳ ನೀಡ್ತಾರೆ, ಆದರೆ ಇವರು ಸರ್ಕಾರಿ ಸಂಬಳವನ್ನು ಪಡೆದು ಎಲ್ಲರೂ ಸೇರಿಕೊಂಡು ಮದುವೆ ಅಂತ ಮೋಜು ಮಸ್ತಿ ಮಾಡ್ತಾ ಕಾಲ ಕಳೀತಿದ್ದಾರೆ. ಆರೋಗ್ಯ ಕೇಂದ್ರ ಇದು ಧರ್ಮದ ಛತ್ರ ಅಲ್ಲವೆಂದು ಸ್ಥಳೀಯರಿಂದ ಸಿಬ್ಬಂದಿಗಳಿಗೆ ತರಾಟೆಗೆ ತೆಗೆದುಕೊಂಡರು. ಎಲ್ಲಾ ಸಿಬ್ಬಂದಿಗಳಿಗೆ ನೋಟಿಸ್ ಜಾರಿ ಮಾಡಿದ ತಾಲೂಕು ಆರೋಗ್ಯ ವೈದ್ಯಾಧಿಕಾರಿ ಸೋಮನಗೌಡ ಪಾಟೀಲ್. ಹೌದು, ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಮುಗಳಖೋಡ ಪಟ್ಟಣದ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಎಲ್ಲ ಸಿಬ್ಬಂದಿಗಳು ಮದುವೆಯೊಂದಕ್ಕೆ ಹೋಗಿ ಮೋಜು ಮಸ್ತಿ ಮಾಡಿದ್ದಾರೆ ಅಂತ ಸ್ಥಳೀಯ ನಿವಾಸಿ ಸಾಮಾಜಿಕ ಹೋರಾಟಗಾರ ಆನಂದ ಯರಡತ್ತಿಯವರು ಗಂಭೀರವಾಗಿ ಆರೋಪಿಸಿದ್ದಾರೆ. ಮುಗಳಖೋಡ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಸುಮಾರು 30ಕ್ಕೂ ಅಧಿಕ ಸಿಬ್ಬಂದಿಗಳಿದ್ದು, ಹೆಸರಿಗೆ ಮಾತ್ರ ಸಿಬ್ಬಂದಿಗಳು, ಆದರೆ ಕೆಲಸ ಬೇಡ ಸಂಬಳ ಬೇಕು ಅನ್ನುವ ಮನಸ್ಥಿತಿ ಇದ್ದ ಸಿಬ್ಬಂದಿಗಳಿಗೆ ಎನ್ನಲಾಗಿದೆ. ಸಾರ್ವಜನಿಕರು ಹಾಗೂ ರೋಗಿಗಳು ಆಸ್ಪತ್ರೆಗೆ ಹೋದರೆ ಅಲ್ಲಿ ಖಾಲಿ ಕುರ್ಚಿಗಳೇ ಕಾಣುತ್ತವೆ. ರೋಗಿಗಳು ಆಸ್ಪತ್ರೆಗೆ ಬಂದರೆ ಅವರಿಗೆ ಅವರೊಂದಿಗೆ ಅನುಚಿತವಾಗಿ ವರ್ತಿಸುವುದು ಸಾಮಾನ್ಯವಾಗಿದೆ. ಇಂತಹ ಆರೋಗ್ಯ ಸೇವಕರು ನಮಗೆ ಬೇಕಾ? ಸಂಬಂಧಪಟ್ಟಂತೆ ಆರೋಗ್ಯ ಹಿರಿಯ ಅಧಿಕಾರಿಗಳು ಕರ್ತವ್ಯದಲ್ಲಿ ಸೋಮಾರಿತನ ತೋರುವ ಸಿಬ್ಬಂದಿಗಳ ಮೇಲೆ ಶಿಸ್ತು ಕ್ರಮ ಜರುಗಿಸಬೇಕು ಅಂತ ಆನಂದ್ ಯರಡತ್ತಿಯವರು ಆರೋಪಿಸಿದ್ದಾರೆ. ವರದಿ ಶಿವಾಜಿ ಮೇತ್ರಿ, ರಾಯಬಾಗ.
ಏನಾಗೈತೆ ರೀ?
ನಮ್ಮ ಮುಗಳಖೋಡ ಪುರಸಭೆ ವ್ಯಾಪ್ತಿಯೊಳಗೆ ಬರ್ತಕ್ಕಂಥ ಏನು ಗೌರ್ಮೆಂಟ್ ಹಾಸ್ಪಿಟ್ಲ್ ಇದೆ ಸರ್. ಹಾಸ್ಪಿಟ್ಲ್ ನಾವು ಮಧ್ಯಾಹ್ನ ಇವತ್ತು ಹೋಗಿದ್ವಿ, ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ಕಾಯಿಲೆಗೆ ಒಳಗೊಂಡು ಹೋಗಿದ್ವಿ. ಹೋದಾಗ ಅಲ್ಲಿ ಇರ್ತಕ್ಕಂಥ ಸುಮಾರು 30 ಜನ ಇರ್ತಕ್ಕಂಥ ಸ್ಟಾಫ್, ಅದು ದೊಡ್ಡ ಆಸ್ಪತ್ರೆ ನಮ್ಮದು. ಒಂದು 4-5 ಜನ ಅಟೆಂಡರ್ಗಳು ಅಷ್ಟೇ ಇದ್ದಾರೆ ಅಲ್ಲಿ. ಮೇನ್ ಡಾಕ್ಟರ್ಸ್ ಆಯಿತು, ಮೇನ್ ಸ್ಟಾಫ್ ಆಯಿತು, ಎಲ್ಲರೂ ಕೂಡ ಒಂದು ಮದುವೆ ಸಮಾರಂಭಕ್ಕೆ ಹೋಗಿದ್ದಾರೆ. ಇಲ್ಲಿ ಬರ್ತಾರೆ, ಬಂದು ತಮ್ಮಗಳನ್ನ ಕೊಡ್ತಾರೆ, ಕೊಟ್ಟು ತಮ್ಮ ಪರ್ಸ್ನಲ್ ಕೆಲಸಗಳಿಗೆ ಹೋಗ್ತಾರೆ. ಇದು ತಪ್ಪಿದು. ಇದು ಎಲ್ಲಿಯೂ ಕೂಡ ಇದು ಯಾವುದೇ ಕಾನೂನಲ್ಲಿ ಇಲ್ಲಿ ಇದು ತಪ್ಪಿದು. ಇದನ್ನು ಮಾಡಬಾರ್ದು ಯಾರು ಕೂಡ. ಇಲ್ಲಿ ಹಲವಾರು ಅಧಿಕಾರಿಗಳು, ಹಲವಾರು ಇಲಾಖೆಗಳು, ಹಾಸ್ಪಿಟ್ಲ್ ಒಂದೇ ಅಲ್ಲ, ಆದ್ರೆ ಅತಿ ಹೆಚ್ಚು ಮಾಡ್ತಕ್ಕಂಥದ್ದು ಹಾಸ್ಪಿಟ್ಲು. ಈಗ 2 ಸತಿ ಏನೋ ನಮ್ಮ ಪತ್ರಿಕಾ ಮಾಧ್ಯಮದವರು ಅವರಿಗೆ ಸ್ವಲ್ಪ ತಿಳಿ ಹೇಳಿದ್ರು, ಆದರೂ ಕೂಡ ಅವರು ಅದನ್ನೇ ಮುಂದುವರ್ಸಿದಾರೆ. ಇಲ್ಲಿ ಬಂದು ತಮ್ಮ ಒತ್ತಿ ತಮ್ಮ ವೈಯಕ್ತಿಕ ಕೆಲಸಕ್ಕೆ ಹೋಗೋದಾತ್ರ ಗೌರ್ಮೆಂಟ್ ಪಗಾರ ಅಲ್ಲ, ಇಲ್ಲಿ ಪೋಲ್ ಆಗ್ತೈತಿ, ಗೌರ್ಮೆಂಟ್ ದುಡ್ಡು ಪೋಲ್ ಆಗತೈತಿ ನಮ್ಮದು. ಹಾಗಾಗಿ ಬರ್ತಕ್ಕಂಥ ಇಲ್ಲಿ ಕಾಯಿಲೆಗೆ ಒಳಗೊಂಡು ಬರ್ತಕ್ಕಂಥ ವ್ಯಕ್ತಿಗಳಿಗೆ ಸರಿಯಾದ ಟ್ರೀಟ್ಮೆಂಟ್ ಸಿಗಾಕತ್ತಿಲ್ಲ. ಮತ್ತು ಏನೇ ಒಂದು ಪ್ರಶ್ನೆ ಮಾಡಿದ್ರು ಕೂಡ ಉಡಾಪಿ ಉತ್ತರಗಳನ್ನ ಕೊಡ್ತಾರೆ. ಏನೇ ಪ್ರಶ್ನೆ ಮಾಡೋಕೆ ಉಡಾಪಿ ಉತ್ತರಗಳನ್ನ ಕೊಡ್ತಾರೆ. ಮತ್ತು ಇನ್ನೊಂದು ನಮ್ಮ ಹಾಸ್ಪಿಟ್ಲ್ ದೊಡ್ಡ ಹಾಸ್ಪಿಟ್ಲ್ ನಮ್ಮದು, ಗೌರ್ಮೆಂಟ್ ಹಾಸ್ಪಿಟ್ಲ್, ಸರಿಯಾದ ಟ್ರೀಟ್ಮೆಂಟ್ ನಮ್ಮಲ್ಲಿ ಸಿಗಾತಿಲ್ಲ. ಇದಕ್ಕೆ THO ಆಗಿರ್ಬೋದು, DHO ಆಗಿರ್ಬೋದು, ಯಾರಾದ್ರೂ ಅದನ್ನು ದಯಮಾಡಿ ಇದಕ್ಕೆ ಆದಷ್ಟು ಜಲ್ದಿ ಇವ್ರ ಮೇಲೆ ಕಠಿಣ ಕ್ರಮ ತಗೋಬೇಕು. ಇವರು ಮನೆ ಫಂಕ್ಷನ್ಗಳಿಗೆ, ಮದುವೆ ಕಾರ್ಯಕ್ರಮಗಳಿಗೆ ಹೋಗಕ್ಕೆ ಇಲ್ಲಿ ಗೌರ್ಮೆಂಟ್ ಏನು ಇವ್ರನ್ನೇನು ಇಲ್ಲಿ ಇಟ್ಕೊಂಡಿಲ್ಲ, ಇಲ್ಲಿ ಕೆಲಸ ಮಾಡೋಕ್ಕೆ ಇಟ್ಕೊಂಡೈತಿ ಗೌರ್ಮೆಂಟ್ ಇವ್ರನ್ನ. ಹಾಗಾಗಿ ದಯವಿಟ್ಟು ಈ ಒಂದು ಏನು ಸಮಸ್ಯೆ ಇದೆ ನಿಮ್ಮ ಪತ್ರಿಕಾ ಮಾಧ್ಯಮದ ಮುಖಾಂತರ ನಾನು ವಿನಂತಿ ಮಾಡ್ಕೊತೀನಿ, ಈ ಸಮಸ್ಯೆಗೆ ಅತಿ ವೇಗವಾಗಿ ತಾವು ಸ್ಪಂದಿಸಬೇಕು. DHO ಆಗಲಿ, THO ಆಗಲಿ, ಯಾರು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದೀರಿ, ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಸ್ಪಂದಿಸಲಿಲ್ಲ ಅಂದಲ್ಲಿ ಮುಂದಿನ ದಿನಮಾನಗಳಲ್ಲಿ ಆ ಗೌರ್ಮೆಂಟ್ ಹಾಸ್ಪಿಟಲ್ ಮುಂದೆ ನಾವು ಧರಣಿ ಕೊಡಬೇಕಾಗ್ತದೆ. ನಾವು ಒಂದು 200 ಜನ 300 ಜನ ಕರ್ಕೊಂಡು ಹೋಗಿ ಧರಣಿ ಕೊಡಬೇಕಾಗ್ತದೆ. ದಯವಿಟ್ಟು ಇದು ಏನಿದೆ ಅದ್ರ ಯಾರಿದ್ರೆ ಸಂಬಂಧಪಟ್ಟ ಅಧಿಕಾರಿಗಳಿದ್ದೀರಿ, ದಯಮಾಡಿ ಕಡೆ ಎಚ್ಚರ ವಹಿಸಬೇಕು. ಹಾಗೆ ನಾವು ಎಲ್ಲರೂ ಅಧಿಕಾರಿಗಳು ಕೂಡ ಮನವಿ ಮಾಡ್ಕೋತೀವಿ, ತಮ್ಮ ಕೆಲಸಗಳನ್ನ ತಾವು ನಿಭಾಯಿಸಬೇಕು. ಸುಮ್ಮನೆ ಬರೋದು, ಇಲ್ಲಿ ತಂಬು ಕೊಡೋದು, ಮತ್ತು ನಿಮ್ಮ ಡ್ಯೂಟಿ ಮುಗೋ ಟೈಮ್ಗೆ ಬಂದು ತಂಬು ಕೊಡೋದು, ಇಲ್ಲೇನು ಧರ್ಮದ ಛತ್ರ ಇಲ್ಲಿ ಏನಿದೆ ಅದೇನು ಅದು ಛತ್ರ ಅಂತಾರಲ್ಲ, ಆ ಥರ ಛತ್ರ ಇಲ್ಲಿದೆ. ಗೌರ್ಮೆಂಟ್ ದುಡ್ಡು ಐತಿ, ಜನಸಾಮಾನ್ಯರಿಗಾಗಿ ಇರ್ತಕ್ಕಂಥ ಸರ್ಕಾರಗಳು ಇರ್ತಾವೆ. ಈ ಸರ್ಕಾರಗಳು ಸಹಿತ ಇಂಥವಕ್ಕೆಲ್ಲ ಸ್ವಲ್ಪ ನೋಡ್ಬೇಕಿಂತವೆಲ್ಲ ಕಂತ ನೋಡಬೇಕು. ಯಾರು ಯಾರು ತಪ್ಪುಗಳನ್ನ ಮಾಡ್ತಾ ಇದ್ದಾರೆ ಕಠಿಣ ಕ್ರಮವನ್ನು ಇದು ಇಲಾಖೆಗೆ ಸಂಬಂಧಪಟ್ಟವ್ರು ಎಲ್ಲರೂ ಕೂಡ ಇದಕ್ಕೆ ಮಾಡ್ಬೇಕಂತ ತಮ್ಮಲ್ಲಿ ನಮ್ಮ ಒಂದು ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೊತೀವಿ ಸರ್.